ಮಹಿಳೆಯರ ಸಮಸ್ಯೆ ಹೇಳಿಕೊಳ್ಳಲು ಮಹಿಳಾ ಆಯೋಗ, ಮಕ್ಕಳ ಸಮಸ್ಯೆ ಹೇಳಲು ಮಕ್ಕಳ ಆಯೋಗ ರಚನೆ ಮಾಡಿರುವಂತೆ ಪುರುಷರು ತಮ್ಮ ಸಮಸ್ಯೆ ಹೇಳಿಕೊಳ್ಳಲು ಸಂವಿಧಾನಾತ್ಮಕವಾಗಿ ಪುರುಷ ಆಯೋಗ ರಚನೆ ಆಗಬೇಕೆಂದು ಓಡನಹಳ್ಳಿ ನ್ಯಾನೋ ಫುಡ್ ಪಾರ್ಕ್ ಸಿಇಒ ಅಶೋಕ್ ಒತ್ತಾಯಿಸಿದರು.
ಪತ್ರಿಕಾಗೋಷ್ಠಿಯಲ್ಲಿ ಬುಧವಾರ ಮಾತನಾಡಿ, ಸಂವಿಧಾನದಲ್ಲಿ ಎಲ್ಲಿಯೂ ಹುಡುಗನಿಗೆ ಒಂದು ನ್ಯಾಯ, ಹುಡುಗಿಗೆ ಒಂದು ನ್ಯಾಯ ಅಂತ ಎಲ್ಲಿಯೂ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿರುವುದಿಲ್ಲ. ಹುಡುಗರು ಪ್ರೀತಿ ಮಾಡಬೇಕಾದರೆ ದಯವಿಟ್ಟು ಯೋಚಿಸಿ, ಹುಡುಗಿ ಕೈಕೊಟ್ಟಳು ಅಂತ ಆತ್ಮಹತ್ಯೆ ದಾರಿ ತುಳಿಯಬೇಡಿ. ಪ್ರೀತಿಸಿ ಮೋಸ ಹೋಗಿರುವ ಹುಡುಗರಲ್ಲಿ ಒಂದು ಮನವಿ ಏನೆಂದರೆ, ಆ ಶಾಕ್ನಿಂದ ಹೊರಬಂದು ದಯವಿಟ್ಟು ಹೊಸ ಜೀವನ ಶುರು ಮಾಡಿ. ನಾನು ಮತ್ತು ನನ್ನ ಫುಡ್ ಪಾರ್ಕ್ ನಿಜವಾದ ಪ್ರೀತಿಗೆ ಯಾವತ್ತೂ ಆಸರೆಯಾಗಿ ನಿಂತೇ ಇರುತ್ತೇವೆ ಎಂದರು. ಪ್ರಕಾರ ಈ ಪ್ರಮಾಣ ಶೇಕಡ 20-25ರಷ್ಟು ಇಂದು ಕೆಲಸದ ನಿರಂತರ ಒತ್ತಡ ಮತ್ತು ಕುಟುಂಬದ ಒತ್ತಡದಿಂದಾಗಿ ಮಾನಸಿಕ ಖಿನ್ನತೆಗೆ ಒಳಗಾಗಿರುತ್ತಾರೆ. ಇದು ಇನ್ನೊಂದು ತರಹದ ಸಮಸ್ಯೆಗೆ ದಾರಿ ಮಾಡಿಕೊಡುತ್ತಿದೆ ಎಂದರು. ಆದರೆ ಪೊಲೀಸ್ ಇಲಾಖೆಯ ನೌಕರರು ಎಲ್ಲಿಯೂ ಹೇಳಿಕೊಳ್ಳಲು ಆಗುತ್ತಿಲ್ಲ. ಶಕ್ತಿ ಯೋಜನೆ ಜಾರಿಯಾದ ಮೇಲೆ ಕೆಲಸದ ಒತ್ತಡ ಮತ್ತು ಕುಟುಂಬದ ಒತ್ತಡದಿಂದಾಗಿ ಕರ್ನಾಟಕ ಸಾರಿಗೆ ಇಲಾಖೆಯ ಡ್ರೈವರ್ ಮತ್ತು ಕಂಡಕ್ಟರ್ ಕೆಲಸ ಮಾಡಲು ಆಗುತ್ತಿಲ್ಲ. ಇದರಲ್ಲಿ ಪ್ರಮಾಣ ಶೇಕಡ 30ರಷ್ಟು ಅಧಿಕ ಇದೆ. ಹಳ್ಳಿಗಳಲ್ಲಿ ರೈತರ ಮನೆ ಹೇಳತೀರದು. ಆದ್ದರಿಂದ ಶಕ್ತಿ ಯೋಜನೆ ಇನ್ನೊಮ್ಮೆ ಮರುಪರಿಶೀಲಿಸಬೇಕು, ಇಲ್ಲವಾದಲ್ಲಿ ನ್ಯಾಯಾಲಯ ಮೆಟ್ಟಿಲು ಏರಲಾಗುವುದು ಎಂದರು. ಒಟ್ಟಿನಲ್ಲಿ ಸಮಾಜದ ದುಡಿಯುವ ವರ್ಗ ಪುರುಷ ಮತ್ತು ಯುವಕರು ಒಂದು ರೀತಿಯ ಮಾನಸಿಕ ಒತ್ತಡಕ್ಕೆ ಒಳಗಾಗುತ್ತಿದ್ದಾರೆ ಎಂದರು. ನಾನು ಓಡಾಡುವುದಕ್ಕೆ ಹಾಸನ ವಿಮಾನ ನಿಲ್ದಾಣ ಇನ್ನು ವರ್ಷದಲ್ಲಿ ಸಿದ್ಧಗೊಳ್ಳಬೇಕು. ನಾನು ಹಾಸನಕ್ಕೆ ಸುದ್ದಿಗೋಷ್ಠಿ ಮಾಡಲು ಆಗಾಗ ಬರುವ ಕಾರಣ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣ ಬಳಿ ಇರುವ ಫ್ಲೈಓವರ್ ಕಾಲಮಿತಿಯಲ್ಲಿ ಪೂರ್ಣಗೊಳಿಸಬೇಕು. ವಿದೇಶಗಳಲ್ಲಿ ಅತಿ ಹೆಚ್ಚಿನ ಸ್ನೇಹಿತರು ಇರುವ ಕಾರಣ ನನ್ನನ್ನು ನೋಡಲು ಬರುತ್ತಾರೆ. ಅವರಿಗೆ ಬೇಲೂರು ಹಳೆಬೀಡು ತೋರಿಸಲು ಸರಿಯಾದ ರಸ್ತೆ ಇಲ್ಲ. ಕಾಲಮಿತಿಯಲ್ಲಿ ರಸ್ತೆ ನಿರ್ಮಿಸಿಕೊಡಬೇಕು ಎಂದು ಒತ್ತಾಯಿಸಿದರು. ಕಾರಣ ನಾನು ಕೇಳುವುದಿಲ್ಲ. ಸರ್ಕಾರ ಕಾರಣ ಹೇಳಿದರೆ ನಾನು ತೆರಿಗೆ ಕಟ್ಟಲು ನಾನು ಕಾರಣ ಹೇಳುತ್ತೇನೆ. ಬಲಪ್ರಯೋಗ ಮಾಡುವ ಪ್ರಯತ್ನ ಬೇಡ. ಬಾಬಾ ಸಾಹೇಬರ ಸಂವಿಧಾನದಿಂದ ಸರ್ಕಾರ ನಡೆಯುತ್ತಿರುವುದು. ಇದೇ ಸಂವಿಧಾನ ನನಗೂ ಕೂಡ ಒಂದಿಷ್ಟು ಅಧಿಕಾರ ಕೊಟ್ಟಿದೆ ಎಂದು ಹೇಳಿದರು.
ಸಿ, ನಿಮಗಿದು ನಗು ಅನ್ನಿಸ್ಬೋದು, ಬಟ್ ಇದು serious matter. I am asking very very serious matter. ಮದ್ಯಪಾನ ನಿಷೇಧಕ್ಕೆ ಒತ್ತಾಯ ಮಾಡೋದು ಬೇಡ ಸರ್. ಶಕ್ತಿ ಯೋಜನೆ ಮರುಪರಿಶೀಲನೆ ಮಾಡ್ಬಿಟ್ಟು ಹೆಂಡತಿ ಮನೇಲಿ ಆಟೋಮೆಟಿಕ್ ಆಗಿ ಸರೋತದೆ. ಸಿ, ಒಂದ್ ನಿಮಿಷ. ಒಂದು ಕಾಯಿನ ಟಾಸ್ ಮಾಡಿದ್ರೆ ಹೆಡ್ ಇರುತ್ತೆ, ಟೈಲ್ ಇರುತ್ತೆ. ಒಂದ್ ನಿರ್ಧಾರದಿಂದ ಕೆಟ್ಟದ್ದು ಇರುತ್ತೆ, ಒಳ್ಳೇದು ಇರುತ್ತೆ. ನಾವೆರಡನ್ನೂ ಆಲೋಚನೆ ಮಾಡ್ಬೇಕು. ಕಮ್ಮಿ ಮಾಡ್ಕೊಳ್ಳಿ ಅಂತ ಇಷ್ಟು ದಿವಸ ಕೊಟ್ಟಿದ್ದೀರಲ್ವಾ, ಅದನ್ನ ಸ್ಟಾಪ್ ಮಾಡಿ ಬೇರೆದು ಕೊಡಿ ಅನುದಾನನ ಅಂತ. ಒಂದ್ ವರ್ಷ ಕೊಟ್ಟಿದ್ದೀರಲ್ವಾ, ಸಾಕು, ನಿಲ್ಸಿ ಅಂತ ನಾವ್ ಹೇಳ್ತಾ ಇರೋದು. ಅದನ್ನ ಓಡಿಸ್ತಾರಲ್ಲ KSRTC bus ಡ್ರೈವರ್ಗಳು, ಹೆಂಡತಿ ಮತ್ತೆ ತಾಯಿ ಕಷ್ಟದಿಂದ ಬಸ್ಸಿನ ಮೇಲೆ ಅವ್ರ ಸಿಟ್ಟನ್ನ ತೀರಿಸ್ಕೊಂತ ಇದ್ದಾರೆ. ಎಷ್ಟು ಜನ ಟ್ರಾವೆಲ್ ಮಾಡ್ತಾರೆ, ನಾವ್ ಯೋಚನೆ ಮಾಡ್ಬೇಕಲ್ವಾ? ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಮೊನ್ನೆ ಸಹ ಹೋದಾಗ, ಅಪ್ಪ ನೀನೇನೋ ನಿನ್ ಹುಡುಗಿ ವಿಚಾರ ಇಲ್ಲ ಅಂತ ಹೇಳ್ಕೊಂಬತ್ತೀಯ, ನಾವ್ ಯಾರ ಹತ್ರ ಹೇಳ್ಕೊಳ್ಳೋಣ ಕಷ್ಟನ ಅಂತಾರೆ ಪೊಲೀಸ್ನವರು. ನಾನ್ ಯಾರ ಹತ್ರ ಹೇಳ್ಕೊಳ್ಳಿ ನನ್ ಕಷ್ಟನ? ಯಾರ್ ಕೇಳೋರು?
ಶ್ರೀನಿವಾಸ್, TV 46 Malenadu news, Hassan.